ಹಲೋ, ನನ್ನ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಶ್ರೀ ಸಿದ್ದಪ್ಪಾಜಿ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇದರದ್ದು ಕೊಳ್ಳೇಗಾಲ ತಾಲೂಕು ಚಿಕ್ಕಲ್ಲೂರು ಗ್ರಾಮದಲ್ಲಿ. ಪ್ರತಿ ವರ್ಷ ಜನವರಿ ಹುಣ್ಣಿಮೆ ದಿನ ಇಲ್ಲಿ ಜಾತ್ರೆ ಪ್ರಾರಂಭ ಆಗುತ್ತೆ. ಜಾತ್ರೆ 5 ದಿನ ಇರುತ್ತೆ. ನಾನು ಎರಡನೇ ದಿನ ಅಂದರೆ ಸಂಕ್ರಾಂತಿ ದಿನ ಬಂದಿದ್ದೀನಿ. ಈ ಜಾತ್ರೆಯ ಒಂದು ಸೊಬಗನ್ನು ತೋರಿಸೋಣ ಅನ್ನೋದು ನನ್ನ ಒಂದು ಉದ್ದೇಶ. ಸರಿ, ಜಾತ್ರೆ ನೋಡ್ಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಸಿದ್ದಪ್ಪಾಜಿಯವರ ಗುರುಗಳಾದಂತಹ ಮಂಟೇಸ್ವಾಮಿಯವರು ಸುಮಾರು 12-13ನೇ ಶತಮಾನದವರು. ಅವರು ಆಗಿನ ಕಾಲದಲ್ಲೇ ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿನೆಡೆಗೆ ಬರ್ತಾರೆ. ಇಲ್ಲಿ ಏನು ತುಳಿತಕ್ಕೊಳಗಾಗಿರ್ತಾರೆ ಆ ಸಮಾಜಗಳನ್ನು ಉದ್ಧಾರ ಮಾಡೋದ್ರಲ್ಲಿ ಕಾರ್ಯನಿರತರಾಗ್ತಾರೆ. ಅವರ ಶಿಷ್ಯರಲ್ಲಿ ಅತ್ಯಂತ ಪ್ರಮುಖರಾದವರು ಮತ್ತು ಅತ್ಯಂತ ಹೆಸರುವಾಸಿಯಾದವರು ಈ ಶ್ರೀ ಸಿದ್ದಪ್ಪಾಜಿ. ಇವರನ್ನು ನಡೆದಾಡುವ ಶಿವ ಅಂತಲೇ ಈ ಸಮಾಜ ಗುರುತಿಸುತ್ತೆ. ಮತ್ತು ಅವರ ಮೇಲೆ ಅತ್ಯಂತ ದಿವ್ಯ ಭಕ್ತಿಯನ್ನು ಒಳಗೊಂಡಿದೆ. ಸ್ನೇಹಿತರೆ, ನಾವು ಇದನ್ನೆಲ್ಲ ನೋಡಬೇಕು ಅಂದರೆ ಈ ಜಾತ್ರೆ ಮಹೋತ್ಸವಗಳಿಗೆ ಬರಬೇಕು. ಲಕ್ಷಾಂತರ ಕುಟುಂಬಗಳು ಶ್ರೀ ಸಿದ್ದಪ್ಪಾಜಿಯವರ ತತ್ವವನ್ನು ಒಪ್ಪಿಕೊಂಡು ಅವರ ಅನುಯಾಯಿಗಳಾಗಿದ್ದಾರೆ ಮತ್ತು ನಡ್ಕೊಳ್ತಾರೆ. ಒಂದು ಆಡು ಭಾಷೆಯಲ್ಲಿ ಹೇಳೋದಾದರೆ ಸಿದ್ದಪ್ಪಾಜಿಯವರಿಗೆ ನಡ್ಕೊಳ್ತಾರೆ. ದೇವರ ಗುಡ್ಡ ಅಂತ ಬಿಡ್ತಾರೆ, ಅದ್ರ ಮೂಲಕ ನಡ್ಕೊಳ್ತಾರೆ. ಈ ಕುಟುಂಬಗಳು ಬಂದು ಇಲ್ಲೇ ಡೇರೆ ಹೊಡ್ಕೊಂಡಿದ್ದು ಆ 5 ದಿನಗಳ ಕಾಲ ತಮ್ಮ ಸೇವೆಯನ್ನು ಸಿದ್ದಪ್ಪಾಜಿಯವರಿಗೆ ಸಲ್ಲಿಸ್ತವೆ. ಲೆಕ್ಕ ಹಾಕಿ ಶ್ರೀ ಸಿದ್ದಪ್ಪಾಜಿಯವರ ಪ್ರಖ್ಯಾತಿ ಅಂದರೆ ಆ ದೈವದ ಒಂದು ಖ್ಯಾತಿ ಎಷ್ಟಿದೆ ಅಂತ. ನಂಬಿದವರನ್ನು ಎಂದೂ ಕೈ ಬಿಡದ ದೈವ ಎಂದೇ ಪ್ರಖ್ಯಾತ. ಆತ ನಂಬಿಕೊಂಡ್ರೆ ಆತ ಅವರನ್ನು ಯಾವತ್ತೂ ಕೈ ಬಿಡಲ್ಲ. ಅವ್ರ ಕಷ್ಟ ಇರಲಿ, ಸುಖ ಇರಲಿ, ಅವ್ರ ಏಳಿಗೆಗೆ ಆತ ಬೆಂಗಾವಲಾಗಿರ್ತಾನೆ ಅನ್ನೋದು ಆ ಒಂದು ನಂಬಿಕೆ.
ನಿಮ್ಮ ಮನೆಯವರು ನಿಮಗೋಸ್ಕರ ಬಂದು ಕಾಯ್ತಾ ಇದ್ದಾರೆ. ಬಸವರಾಜು ಮತ್ತು ಜ್ಯೋತಿ ಕುಟುಂಬದವರು ದೀಪಾಲಂಕಾರ ಮಾಡಿಸಿದ್ದಾರೆ. ಸಿದ್ದಪ್ಪಾಜಿ ಕುಟುಂಬದವರಿಗೆ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಪ್ಪ.
ಒಂದ್ ನಿಮಿಷ ಇಲ್ಲಿರೋ.
ಇದೇ siddappaji.
ಗೋವಿಂದಾಚಾರ್ಯರು ಗುಂಡ್ಲುಪೇಟೆಯವರು ದೀಪಾಲಂಕಾರ ಮಾಡಿಸಿದ್ದಾರೆ. ಸಿದ್ದಪ್ಪಾಜಿಗೆ ಅವ್ರ ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಪ್ಪ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ಶ್ರೀ ಸಿದ್ದಪ್ಪಾಜಿಯವರ ದಿವ್ಯ ಸನ್ನಿಧಿ, ಅಂದರೆ ಅವರು ಐಕ್ಯವಾದಂತಹ ಸ್ಥಳ.
ಪುಟ್ಟೇಗೌಡ ಲಕ್ಷ್ಮಮ್ಮ ದೀಪಾಲಂಕಾರ ಮಾಡಿಸಿದ್ದಾರೆ. ಸಿದ್ದಪ್ಪಾಜಿ ಅವ್ರ ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಪ್ಪ.
ಅವರ ಮಹಾಮಹಿಮೆಯೆಲ್ಲ ಈ ಒಂದು ಸ್ಥಳದಿಂದಲೇ.
ರಾಜಪ್ಪ ಕುಟುಂಬ ವರ್ಗದವರು ಮಲ್ವೆಲೆಯವರು ದೀಪಾಲಂಕಾರ ಮಾಡಿಸಿದ್ದಾರೆ. siddappaji ಅವ್ರ ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಪ್ಪ. ಗಗನ್ ಕಪಡಿ, ಸಾಗರ್ ಕಪಡಿ, ಸಿದ್ದಪೂಜಾ ಕಪಡಿ ಸಿದ್ದಾಪುರ ದೀಪಾಲಂಕಾರ ಮಾಡಿಸಿದ್ದಾರೆ. siddappaji ಅವ್ರಿಗೆಲ್ಲ ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಪ್ಪ. ಕೆಟಗನ್ ಶೆಟ್ಟಿ ಅಂಕಳ್ಳಿಯವರು ದೀಪಾಲಂಕಾರ ಮಾಡಿಸಿದ್ದಾರೆ. siddappaji ಅವ್ರಿಗೆ ಒಳ್ಳೇದು ಮಾಡಪ್ಪ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ಕುರ್ಬನಕಟ್ಟೆಯ ಕಂದಾಯಗಳು.
ಆಂಜನೇಯನ ಗುಡಿ.
ಇದು ಮುತ್ತತ್ತಿರಾಯನ ದೇಗುಲ.
ಲಕ್ಷ್ಮಣ.
ದೀಪಾಲಂಕಾರ ಮಾಡ್ತಕ್ಕಂಥವ್ರು ಕುಟುಂಬ ವೀರಪ್ಪಾಜಿ ಅರಕಲವಾಡಿಯವರು ಕುಟುಂಬದವರಿಗೆ ಆಯುಷು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಪ್ಪ sri siddappaji.
ಸ್ನೇಹಿತರೆ, ಇಲ್ಲಿ ಭಕ್ತರ ಸಂಖ್ಯೆ ಅಗಣಿತ. ಅವರ ಭಕ್ತಿಯು ಮೇರು ಪರ್ವತ. ಏಕೆಂದರೆ ಇಲ್ಲಿ ಭಕ್ತಿಯು ತೋರಿಕೆಗಾಗಿ ಬಂದದ್ದಲ್ಲ, ಅವರ ಹೃದಯಾಂತರಾಳದಿಂದ ಬಂದದ್ದು. ಈ ಸಿದ್ದಪ್ಪಾಜಿಯ ಸನ್ನಿಧಾನದಲ್ಲಿ ಈ ಭಕ್ತ ಸಾಗರ ಭಕ್ತಿಯಲ್ಲಿ ಮಿಂದೇಳುತ್ತದೆ. ಅದನ್ನು ನೋಡಲು ಆನಂದವೋ ಆನಂದ. ಈ ವಿಡಿಯೋವನ್ನು ನೋಡಿದಂತಹ ಸಕಲ ಜನರಿಗೂ ಶ್ರೀ ಸಿದ್ದಪ್ಪಾಜಿಯು ಒಳ್ಳೆಯದನ್ನು ಕರುಣಿಸಲಿ ಎಂದು ಕೇಳಿಕೊಳ್ಳುತ್ತಾ ಈ ಪುಟ್ಟ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ.